Bigg Boss season twelve ಅದ್ಭುತವಾಗಿ ಮೂಡಿ ಬರ್ತಿರ್ತಕ್ಕಂಥ ಒಂದು ರಿಯಾಲಿಟಿ ಶೋ. ಇದರಲ್ಲಿ ಪಾರ್ಟಿಸಿಪೇಟ್ಗಳಾಗಿ ಸಾಕಷ್ಟು ಜನ ಭಾಗಿಯಾಗಿದ್ದು ಉಂಟು, ಅದರಲ್ಲಿ ಎಲಿಮಿನೇಟ್ ಆಗಿ ಮನೆಗೆ ಹೋಗಿರೋರ್ದು ಉಂಟು. ಸದ್ಯಕ್ಕೆ ಈಗ ಸಾಕಷ್ಟು ವೈರಲ್ ಆಗ್ತಿರುವಂತಹ ವಿಚಾರಗಳನ್ನು ನೋಡೋದಾದರೆ, ವೈರಲ್ ಆಗ್ತಿರ್ತಕ್ಕಂತಹ ಒಂದಷ್ಟು ಹೆಸರುಗಳನ್ನು ನೋಡೋದಾದರೆ, ಸೋಷಿಯಲ್ ಮೀಡ್ಯಾದಲ್ಲಿ ಪ್ರತಿದಿನದ ಪ್ರತಿದಿನದ ಅಪ್ಡೇಟ್ನಲ್ಲಿ ಅಶ್ವಿನಿ ಗೌಡ, ಅಶ್ವಿನಿ ಗೌಡ, ಅಶ್ವಿನಿ ಗೌಡ. ಈ ಅಶ್ವಿನಿ ಗೌಡ ಕರವೇ ರಾಜ್ಯಾಧ್ಯಕ್ಷೆಯಾಗಿ ಏನಿದ್ರು ಅವರ ರಿಯಲ್ ಕ್ಯಾರೆಕ್ಟ್ರು ಬಿಗ್ ಬಾಸ್ ಶೋಗೆ ಹೋದ ಮೇಲೆ ಗೊತ್ತಾಗ್ತಾ ಇದೆ ಎನ್ನುವಂಥ ಮಾತುಗಳು ಸೋಷಿಯಲ್ ಮೀಡ್ಯಾದಲ್ಲಿ ಕೇಳಿ ಬರ್ತಾ ಇದೆ. ಒಂದಷ್ಟು ಫೋಟೋಗಳ ರೂಪದಲ್ಲೇ ಅಶ್ವಿನಿ ಗೌಡ ಆದಷ್ಟು ಬೇಗ ಬಿಗ್ ಬಾಸ್ ಶೋನಿಂದ ಹೊರಬರಲಿ ಎನ್ನುವಂಥ ಮಾತುಗಳು ಕೂಡ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಸೇರಿದಂತೆ ನಾನಾ ಸೋಷಿಯಲ್ ಮೀಡ್ಯಾದಲ್ಲಿ ಇವರ ವಿರುದ್ಧವಾದಂತಹ ಟೀಕೆಗಳು ಬರ್ತಾ ಇದ್ದಾವೆ. ಹಾಗಾದರೆ ಯಾಕೆ ಅಶ್ವಿನಿ ಗೌಡ ವಿರುದ್ಧವಾಗಿ ಟೀಕೆಗಳು ಬರ್ತಾ ಇದ್ದಾವೆ? ಬಿಗ್ ಬಾಸ್ ಶೋವನ್ನು ಕೂಡಲೇ ಅವರು ಬಿಟ್ಟು ಹೊರಗೆ ಬರಲಿ ಎನ್ನುವಂಥ ಕಾಮೆಂಟ್ಗಳನ್ನು ಹಾಕುವಂಥ ಕೆಲಸ ಮಾಡ್ತಾ ಇದ್ದಾರೆ ಎನ್ನುವಂಥ ನಿಟ್ಟಿನಲ್ಲಿ ನೋಡೋದಾದರೆ, ಅಶ್ವಿನಿ ಗೌಡ ಪ್ರತಿ ದಿನದ ಶೋ ಏನು ನೋಡ್ತಾ ಇರ್ತಾರೆ ಜನ, ಆ ಜನರಿಗೆ ತುಂಬ ಅಸಹ್ಯ ಹುಟ್ಟಿಸುವಂಥ ಮಾತುಗಳನ್ನ ಹೇಳ್ತಾ ಇದ್ದಾರೆ ಎನ್ನುವಂಥದ್ದು ಜನರು ಹೇಳ್ತಾ ಇದ್ದಾರೆ. ಈ ಮೂಲಕವಾಗಿ ಒಂದೆರಡು ಮೂರು ದಿನದ ಶೋವನ್ನು ನೋಡೋದಾದರೆ ಅಶ್ವಿನಿ ಗೌಡ ತುಂಬ ಹುಚ್ಚಾಟವನ್ನು ಮೆರಿತಾ ಇದ್ದಾರಾ, ಬೇಕು ಬೇಕು ಅಂತಲೇ ಕಿತಾಪತಿಯನ್ನು ಕೀಳುವಂಥ ಕೆಲಸ ಮಾಡ್ತಾ ಇದ್ದಾರಾ, ಪ್ರತಿಸ್ಪರ್ಧಿಗಳ ವಿರುದ್ಧವಾಗಿ ಬೇಕಂತಲೇ ಜಗಳವನ್ನು ಮಾಡ್ತಾ ಇದ್ದಾರಾ, ಏಕವಚನದಲ್ಲೇ ಇವರೇ ಮೊದಲಿಗೆ ಮಾತನಾಡ್ತಾ ಇದ್ದಾರಾ ಎನ್ನುವಂತಹ ಒಂದಷ್ಟು ವಿಷಲ್ ಮೂಲಕವಾಗಿ ತೋರಿಸಲಿಕ್ಕೆ ಪ್ರಯತ್ನವನ್ನು ನಾನು ಕೂಡ ಮಾಡ್ತಾ ಇದ್ದೇನೆ. ಅಶ್ವಿನಿ ಗೌಡ ಕರ್ನಾಟಕ ರಾಜ್ಯಾದ್ಯಂತ ಒಂದೊಳ್ಳೆಯ ಹೆಸರನ್ನು ಪಡೆದಿರ್ತಕ್ಕಂತಹ ದಿಟ್ಟ ಮಹಿಳೆ, ಕರವೇ ರಾಜ್ಯಾಧ್ಯಕ್ಷೆಯಾಗಿ ಒಳ್ಳೆ ಹೆಸರನ್ನ ಗಳಿಸಿರ್ತಕ್ಕಂಥ ಹೋರಾಟದ ಮಹಿಳೆ. ನಾರಾಯಣ್ ಗೌಡರು ಎಷ್ಟು ಹೆಸರನ್ನ ಪಡೆದುಕೊಂಡಿದ್ದಾರೋ ಅಟ್ಲೀಸ್ಟ್ ಅದರಲ್ಲಿ ಒಂದು ಎಪ್ಪತ್ತೈದು ಪರ್ಸೆಂಟ್ ಆದರೂ ಮಹಿಳೆಯ ಹೋರಾಟದಲ್ಲಿ ಇವರು ಹೆಸರುಗಳನ್ನ ಪಡೆದುಕೊಂಡಿರುವಂಥ ದಿಟ್ಟ ಮಹಿಳೆ ಅಂದರೆ ತಪ್ಪಾಗಲ್ಲ. ಅವರು ಯಾವಾಗ ಬಿಗ್ ಬಾಸ್ ಶೋಗೆ ಬಂದರೋ ಅವರ ತನವನ್ನು ಮರೆತ್ರ ಯಾಕೆ ಇಷ್ಟು ಕೆಟ್ಟ ರೀತಿಯಾದಂತಹ ಕ್ಯಾರೆಕ್ಟರನ್ನು ತೋರಿಸಲಿಕ್ಕೆ ಅಶ್ವಿನಿ ಗೌಡ ಮುಂದಾಗ್ತಾ ಇದ್ದಾರೆ? ಈ ಶೋವನ್ನು ನೋಡ್ತಿರ್ತಕ್ಕಂಥ ಪ್ರತಿಯೊಬ್ಬ ಕನ್ನಡಿಗರ ಬಾಯಲ್ಲೂ ಕೂಡ ಇದೇ ಬರ್ತಾ ಇದೆ, ಅಶ್ವಿನಿ ಮಾತುಗಳು ಸರಿ ಇಲ್ಲ, ಅಲ್ಲಿ ಪದ ಬಳಕೆಗಳನ್ನು ಮಾಡ್ತಾ ಇದ್ದಾರಲ್ಲ, ಆ ರೀತಿಯಾದಂಥ ಕ್ಯಾರೆಕ್ಟರನ್ನು ಚೇಂಜ್ ಮಾಡ್ಕೊಳ್ಬೇಕಾಗತ್ತೆ. ಒಬ್ಬ ಕನ್ನಡ ಪರವಾಗಿ ಹೋರಾಟ ಮಾಡ್ತಿರ್ತಕ್ಕಂಥ ಮಹಿಳೆ ಇಷ್ಟು ಕೆಟ್ಟ ಪದಗಳನ್ನು ಬಳಕೆ ಮಾಡ್ಕೊಳ್ಳುವಂಥದ್ದು ಎಷ್ಟು ಸರಿ?
ಪ್ರತಿಸ್ಪರ್ಧಿಗಳು ಏನೇ ಮಾತಾಡಿದ್ರು ಕೂಡ ಅಲ್ಲಿ ತಾಳ್ಮೆಯಿಂದ ವರ್ತಿಸಬೇಕೇ ಹೊರತು ಅವರ ವಿರುದ್ಧವಾಗಿ ಟೀಕೆ ಮಾಡುವಂಥದ್ದಾಗಲಿ, ಅವರ ಮೇಲೆ ಬೇಕು ಬೇಕು ಅಂತಲೇ ಗಲಾಟೆ ಮಾಡುವಂಥದ್ದಾಗಲಿ, ಜೊತೆಗೆ ರಕ್ಷಿತಾ ಪುಟ್ಟ ಹುಡುಗಿ ಮೇಲೆ ಕಾಲಿನಿಂದ ಒದ್ದಿರುವಂಥದ್ದು ಕೂಡ ಸನ್ನಿವೇಶ ಒಂದಷ್ಟು ವಿಜಲ್ನಲ್ಲಿ, ಅಂದರೆ ಆ ಬಾಲನ್ನು ತಳ್ಳಾಡುವಂಥ ಒಂದು ಗೇಮ್ ಇರುತ್ತಲ್ಲ, ಆ ಗೇಮಲ್ಲಿ ರಕ್ಷಿತಾಳನ್ನು ಕಾಲಿಂದ ಒದ್ದಿದ್ದಾರೆ ಎನ್ನುವಂಥ ಸನ್ನಿವೇಶ ಹರಿದಾಡ್ತಾ ಇದೆ, ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದೆ ಒಂದಷ್ಟು ವಿಡಿಯೋ, ಒಂದಷ್ಟು ಫೋಟೋಗಳು. ಈ ರೀತಿಯಾದಂತಹ ಒಂದು ಸನ್ನಿವೇಶಗಳನ್ನು ಬೇಕು ಅಂತಲೇ ಅಶ್ವಿನಿ ಗೌಡ ಕ್ರಿಯೇಟ್ ಮಾಡ್ತಿರುವಂಥದ್ದು. ಅವರು ನಾನೇ ಬಿಗ್ ಬಾಸ್ ಶೋವನ್ನು ವಿನ್ ಆಗ್ತೇನೆ ಎನ್ನುವಂಥ ಮನಸ್ಥಿತಿಯನ್ನು ಇಟ್ಕೊಂಡು ಬಂದಿದ್ದಾರೆ ಅನ್ನೋ ಪ್ರಶ್ನೆಗಳು ಸದ್ಯಕ್ಕಂತೂ ಕಾಡ್ತಾ ಇದೆ. ಹೀಗಾಗಿ ಅಶ್ವಿನಿ ಗೌಡ ಕೂಡಲೇ ಅವರ ಮನಸ್ಥಿತಿಯನ್ನು ಬದಲಾಯಿಸ್ಕೊಳ್ಬೇಕು. ಪ್ರತಿಸ್ಪರ್ಧಿಗಳ ವಿರುದ್ಧವಾಗಿ ಏನು ಟೀಕಾ ಪ್ರಹಾರವನ್ನು ಮಾಡ್ತಾರೆ, ಬೇಕು ಬೇಕು ಅಂತಲೇ ಕಿತಾಪತಿಯನ್ನು ಕೀಳ್ತಾ ಇದ್ದಾರೆ, ಗಲಾಟೆಯನ್ನು ಮಾಡ್ತಾ ಇದ್ದಾರೆ, ಅದೆಲ್ಲವನ್ನು ಕೂಡಲೇ ಕಡಿಮೆ ಮಾಡಬೇಕು. ಇಲ್ಲದೇ ಇದ್ದ ಪಕ್ಷದಲ್ಲಿ ಒಂದೆರಡು ವಾರದಲ್ಲೇ ಮನೆಯಿಂದ ಹೊರಬರೋದು ಪಕ್ಕ ಎನ್ನುವಂಥ ಸಂದೇಶವನ್ನು ರಾಜ್ಯದ ಜನತೆ ಕಮೆಂಟ್ಗಳ ಮೂಲಕವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಅಶ್ವಿನಿ ಗೌಡ ರವರ ವಿರುದ್ಧವಾಗಿ ಆಕ್ರೋಶದ ಕಹಳೆಯನ್ನು ಊದುವಂಥ ಕೆಲಸ ಮಾಡ್ತಾ ಇದ್ದಾರೆ. ಈ ಮೂಲಕವಾಗಿ ಇನ್ನಾದರೂ ಅಶ್ವಿನಿ ಗೌಡ ತನ್ನ ಮಾತಿನ ನಡವಳಿಕೆ ಎನ್ನುವಂಥದ್ದು ಕೆಟ್ಟದ ರೂಪದಲ್ಲಿ ತೋರಿಸ್ತಾ ಇದ್ದಾರೋ ಅದನ್ನು ಬದಲಾವಣೆ ಮಾಡ್ಕೊಳ್ತಾರಾ ಕಾದು ನೋಡಬೇಕಾಗಿದೆ.